hd kote ಪಟ್ಟಣದ ಪುರಸಭೆ ಅಧ್ಯಕ್ಷರಾಗಿ ಜೆಡಿಎಸ್ ಪಕ್ಷದ ಶಿವಮ್ಮ ಚಾಕಳ್ಳಿ ಕೃಷ್ಣ, ಉಪಾಧ್ಯಕ್ಷರಾಗಿ ಕಾಂಗ್ರೆಸ್ ಪಕ್ಷದ ಆಸಿಫ್ ಚುನಾಯಿತರಾಗಿದ್ದಾರೆ. ಪಟ್ಟಣದ ಪುರಸಭೆಯ ಕಚೇರಿಯಲ್ಲಿ ನಡೆದ ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆ ಪ್ರಕ್ರಿಯೆಯಲ್ಲಿ ಪರಿಶಿಷ್ಟ ಪಂಗಡಕ್ಕೆ ಮಹಿಳೆಗೆ ಮೀಸಲಾಗಿದ್ದ ಅಧ್ಯಕ್ಷರ ಸ್ಥಾನಕ್ಕೆ ಶಿವಮ್ಮ ಚಾಕಹಳ್ಳಿ ಕೃಷ್ಣ ಮಾತ್ರ ನಾಮಪತ್ರ ಸಲ್ಲಿಸಿದ್ದರು. ಸಾಮಾನ್ಯ ವರ್ಗಕ್ಕೆ ಮೀಸಲಾಗಿದ್ದ ಉಪಾಧ್ಯಕ್ಷರ ಸ್ಥಾನಕ್ಕೆ ಒಂದನೇ ವಾರ್ಡಿನ ಕಾಂಗ್ರೆಸ್ ಸದಸ್ಯ ಆಸಿಫ್, ವಡ್ಡರಗುಡಿಯ ಕಾಂಗ್ರೆಸ್ ಸದಸ್ಯ ಸೋಮಶೇಖರ್, ಎರೆಹಳ್ಳಿ ಹ್ಯಾಂಡ್ಪೋಸ್ಟಿನ ಜೆಡಿಎಸ್ ಪಕ್ಷದ ಸದಸ್ಯ ಹರೀಶ್ ಗೌಡ ನಾಮಪತ್ರ ಸಲ್ಲಿಸಿದ್ದರು. ಕೊನೆಗಳಿಗೆಯಲ್ಲಿ ಸೋಮಶೇಖರ್ ನಾಮಪತ್ರ ವಾಪಸ್ ತೆಗೆದುಕೊಂಡ ಹಿನ್ನೆಲೆಯಲ್ಲಿ ಆಸಿಫ್ ಮತ್ತು ಹರೀಶ್ ಗೌಡರ ನಡುವೆ ಪೈಪೋಟಿ ಉಂಟಾಗಿತ್ತು. ಕಾಂಗ್ರೆಸ್ ಪಕ್ಷದ ಹದಿಮೂರು ಜನ ಸದಸ್ಯರು ಕೈ ಎತ್ತುವ ಮೂಲಕ ಮತ ಚಲಾಯಿಸುವುದಾಗಿ ಪಟ್ಟು ಹಿಡಿದರು. ಜಾದಳ ಪಕ್ಷದ ಹತ್ತು ಜನ ಸದಸ್ಯರು ಗುಪ್ತ ಮತದಾನ ಆಗಬೇಕೆಂದು ತಿಳಿಸಿ ಸಭೆಯಲ್ಲಿ ಗದ್ದಲ ಉಂಟಾದ ಹಿನ್ನೆಲೆಯಲ್ಲಿ ಚುನಾವಣಾಧಿಕಾರಿ ತಹಸೀಲ್ದಾರ್ ಶ್ರೀನಿವಾಸ್ ಮತ್ತು ಮುಖ್ಯಾಧಿಕಾರಿ ಸುರೇಶ್ ರವರು ಪುರಸಭೆಯ ಕಾಯ್ದೆಯ ಪುಸ್ತಕ ನೋಡಿ ನಂತರ ಜಿಲ್ಲಾಧಿಕಾರಿಗಳ ಕಚೇರಿಯಿಂದ ಮಾಹಿತಿ ಪಡೆದುಕೊಂಡ ನಂತರ ಸದಸ್ಯರುಗಳು ಕೈ ಎತ್ತುವ ಮೂಲಕ ಅಭ್ಯರ್ಥಿಯ ಪರ ಮತದಾನ ಮಾಡಲು ಮಾತ್ರ ಅವಕಾಶ ಇದೆ ಎಂದು ತಿಳಿಸಿದರು. ಅಧ್ಯಕ್ಷೆ ಶಿವಮ್ಮ ಚಾಕಳ್ಳಿ ಕೃಷ್ಣ ಮತ್ತು ಉಪಾಧ್ಯಕ್ಷ ಆಸಿಫ್ ಚುನಾಯಿತರಾಗುತ್ತಿದ್ದಂತೆ ಜಾದಳದ ಮತ್ತು ಕಾಂಗ್ರೆಸ್ ಕಚೇರಿ ಬಳಿ ಆ ಪಕ್ಷದ ಕಾರ್ಯಕರ್ತರ ಮುಖಂಡರುಗಳು ಪಟಾಕಿ ಸಿಡಿಸಿ ಸಿಹಿ ಹಂಚಿ ವಿಜಯೋತ್ಸವ ಆಚರಿಸಿ ಜೈಕಾರ ಕೂಗಿದರು. ನೂತನ ಅಧ್ಯಕ್ಷರಾದ ಶಿವಮ್ಮ ಚಾಕಳ್ಳಿ ಕೃಷ್ಣ, ಉಪಾಧ್ಯಕ್ಷರಾದ ಆಸಿಫ್ ಮಾತನಾಡಿ, ಕಳೆದ ಏಳು ಎಂಟು ತಿಂಗಳಿಂದ ಆಡಳಿತ ಮಂಡಳಿ ಅಧಿಕಾರವಿಲ್ಲದೆ ಅನೇಕ ಮೂಲಭೂತ ಸೌಕರ್ಯಗಳು, ಅಭಿವೃದ್ಧಿ ಕೆಲಸಗಳು ಸಮರ್ಪಕವಾಗಿ ನಡೆದಿಲ್ಲ. ಶಾಸಕರು ಮತ್ತು ಸಂಸದರ ಸಹಕಾರದೊಂದಿಗೆ ಎಲ್ಲಾ ಸದಸ್ಯರ ನಿರ್ದೇಶನದೊಂದಿಗೆ ಪುರಸಭೆ ಇಪ್ಪತ್ಮೂರು ವಾರ್ಡ್ಗಳಲ್ಲೂ ಅಭಿವೃದ್ಧಿ ಕೆಲಸಗಳು, ಮೂಲಭೂತ ಸೌಕರ್ಯಗಳನ್ನು ಒದಗಿಸುವ ಕೆಲಸ ಮಾಡಲಾಗುವುದು. ಸ್ಥಗಿತಗೊಂಡಿರುವ ಕಾಮಗಾರಿಗಳನ್ನು ಚುರುಕುಗೊಳಿಸಿ ಪಟ್ಟಣವನ್ನು ಅಭಿವೃದ್ಧಿಯತ್ತ ಕೊಂಡೊಯ್ಯುವ ಕೆಲಸ ಮಾಡಿ ಜನಸಾಮಾನ್ಯರಿಗೆ ಕಚೇರಿಯಲ್ಲಿ ಉತ್ತಮ ಸೇವೆ ಸಿಗುವ ನಿಟ್ಟಿನಲ್ಲಿ ಪ್ರಾಮಾಣಿಕವಾಗಿ ಕೆಲಸ ಮಾಡುತ್ತೇವೆ ಎಂದರು.
ಒಂದು ಈ ಉಪಾಧ್ಯಕ್ಷ ಸ್ಥಾನಕ್ಕೆ ಬೆಂಬಲಿಸಿದಂತಹ ನನ್ನ ಎಲ್ಲ ಪುರಸಭಾ ಸದಸ್ಯರುಗಳು ಹಾಗೂ ಇದರ ನೇತೃತ್ವ ವಹಿಸತಕ್ಕಂಥ ನಮ್ಮ ಮಾನ್ಯ ಶಾಸಕರಾದ ಅನಿಲ್ ಸಾಹೇಬ್ ಅನಿಲ್ ಸಾಹೇಬ್ ಚಿಕ್ಕಮತ್ ಸಾಹೇಬರು, ಎರಡೂ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಮತ್ತು ಹಿತೈಷಿಗಳಿಗೆ ನಾನು ಮೊದಲನೇದಾಗಿ ಇದು ಈ ಗೌರವ ಈ ಗೌರವವನ್ನು ಅವ್ರಿಗೆ ಅರ್ಪಿಸ್ತೇನೆ. ಅತಿ ಹೆಚ್ಚಾಗಿ ಅಂತಂದರೆ ಈ ನನ್ನ ನನ್ನ ಬಗ್ಗೆ ನನಗೆ ವಿಶೇಷವಾಗಿ ಒತ್ತು ಕೊಡ್ತಿದ್ದ ನಮ್ಮ ಧೋರಣ್ ಸಾಹೇಬರು, ಇವತ್ತು ಅವ್ರನ್ನ ನಾನು ತುಂಬ ಮಿಸ್ ಮಾಡ್ಕೋತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ನಮ್ಮ ಪಟ್ಟಣ ಪಂಚಾಯತಿ ಅಭಿವೃದ್ಧಿ ಬಗ್ಗೆ ಈಗಾಗಲೇ ಅಮೃತ್ ಟು ಯೋಜನೆಯಲ್ಲಿ ಮೂವತ್ತು ಎಂಟು ಕೋಟಿ ರೂಪಾಯಿ ವಾಟರ್ ಸಪ್ಲೈಗೆ ಅಂದ್ಕೊಂಡು ಅನುಮೋದನೆ ಆಗಿದೆ, ಟೆಂಡರ್ ಆಗಿದೆ. ಅದನ್ನ ಆದಷ್ಟು ಬೇಗ ಮೊದಲು ನಾವು ಇದನ್ನ ಸ್ಟಾರ್ಟ್ ಮಾಡಿ ನಮ್ಮ ಪುರಸಭೆಯ ಪ್ರತಿಯೊಂದು ವಾರ್ಡ್ಗೂ ಪ್ರತಿಯೊಂದು ಮನೆಗಳಿಗೂ ನೀರು ತಲುಪಿಸುವಂಥ ಒಂದು ಕಾರ್ಯಕ್ರಮಕ್ಕೆ ಮೊದಲು ಗುದ್ಲಿ ಪೂಜೆ ಮಾಡಿ ಶಾಸಕರ ಒಂದು ಜೊತೆ ಮಾತಾಡಿ ಮತ್ತು ನಮ್ಮ ಎಲ್ಲ ಸದಸ್ಯರುಗಳನ್ನ ಚರ್ಚಿಸಿ ಅದನ್ನು ಸ್ಟಾರ್ಟ್ ಮಾಡ್ತೀವಿ. ಹಾಗೇನೆ ಈಗ ಎಸ್ ಎಫ್ ಸಿ ಮತ್ತು ಫಿಫ್ಟೀನ್ ಫೈನಾನ್ಸಲ್ಲಿ ಕೆಲಸ ಕಾರ್ಯಗಳು ಗುದ್ಲಿ ಪೂಜೆನ ಶೀಘ್ರವಾಗಿ ನಾವು ಅದನ್ನು ಆರಂಭಿಸ್ತೇವೆ. ಮತ್ತೆ ನಗರೋತ್ಥಾನದ ಮೊದಲನೇ ಹಂತದ ಒಂದು ಆದಷ್ಟು ಬಹಳಷ್ಟು ಕಾಮಗಾರಿಗಳು ಪೆಂಡಿಂಗ್ ಆಗಿದೆ. ಆ ಗುತ್ತಿಗೆದಾರನ ನಮ್ಮ ಡಿ ಜಿಲ್ಲಾಧಿಕಾರಿಗಳು ಎರಡು ಮೂರು ಬಾರಿ ನೋಟಿಸ್ ಕೊಟ್ಟಿದ್ದು ಸಹ ಆ ವ್ಯಕ್ತಿ ಬಗ್ಗೆ ಯಾವುದೇ ಆದಂಥ ಒಂದು ಇದಿಲ್ಲ. ಮುಂದಿನ ಮಾಸಿಕ ಚುನಾವಣಾ ಮಾಸಿಕ ಸಭೆಯಲ್ಲಿ ಅವರ ಬಗ್ಗೆ ಅವರು ಬಂದು ನಮ್ಮ ಪುರಸಭೆಯ ಅಭಿವೃದ್ಧಿ ಬಗ್ಗೆ ಕೆಲಸಗಳು ಮಾಡಿಲ್ಲ ಅಂತಂದ್ರೆ ಅವರ ಬಗ್ಗೆ ನಿರ್ದಾಕ್ಷಿಣ್ಯ ಕ್ರಮ ವಹಿಸೋದಕ್ಕೆ ನಾವು ಎಲ್ಲ ಸದಸ್ಯರುಗಳು ಸೇರಿಕೊಂಡು ಅವ್ರನ್ನ ಜಿಲ್ಲಾಧಿಕಾರಿಗಳ ಬ್ಲ್ಯಾಕ್ ಲಿಸ್ಟಲ್ಲಿ ಸೇರಿಸೋದಕ್ಕೆ ನಾವು ಅದನ್ನು ಪ್ರಯತ್ನ ಮಾಡ್ತೀವಿ. ಹಾಗೆ ಎಲ್ಲ ಸದಸ್ಯರುಗಳನ್ನ ವಿಶ್ವಾಸಕ್ಕೆ ತಗೊಂಡು ಮುಂದಿನ ದಿನಗಳಲ್ಲಿ ನಮ್ಮ ಕೈಯಲ್ಲಾದಷ್ಟು ಅಭಿವೃದ್ಧಿ ಮಾಡೋದಕ್ಕೆ ನಾವು ಪಣ ತೊಟ್ಟು ಜೊತೆಗೆ ಎಲ್ಲ ಸದಸ್ಯರ ಎಲ್ಲ ಸದಸ್ಯರ ಪಕ್ಷಾತೀತವಾಗಿ ನಾವು ಜೊತೆ ಇದ್ದು ಕೆಲಸ ಮಾಡ್ತೀವಿ.
ಸ್ಯಾಂಕ್ಷನ್ ಆಗಿದ್ದು ಈಗೆಲ್ಲ ಅರ್ಧಂಬರ್ಧ ಆಗೈತೆ. ಅಧಿಕಾರ ಇಲ್ದಾನೆ ಹತ್ತ ಒಂದು ವರ್ಷದಿಂದ ಈಗ ಪುನಃ ಪುನಃ ಅದನ್ನ ಪುನಶ್ಚೇತನಗೊಳಿಸಿ ಆ ಕಾಮಗಾರಿಗಳನ್ನೆಲ್ಲಾನು ಪುನಃ ಅದನ್ನ ಪ್ರಾರಂಭ ಮಾಡೋ ವ್ಯವಸ್ಥೆನ ನಾವು ಆ, ಶೀಘ್ರದಲ್ಲೇ ಹಮ್ಮಿಕೊಳ್ತೀವಿ. ಮತ್ತೆ ನಾವು ಎರಡ್ ಎರಡನೇ ಸತಿ ಅಧ್ಯಕ್ಷರಾಗಿ ಇನ್ನೂ ಹೆಚ್ಚಿನ ನಿರೀಕ್ಷೆಯಲ್ಲಿ ಜನಗಳಿಗೆ ಕೆಲಸ ಮಾಡ್ಕೊಡ್ತೀನಿ ಅಂತ ಭರವಸೆ ಮಾಡ್ಕೊಡ್ತೀನಿ.
ತಹಸೀಲ್ದಾರ್ ಶ್ರೀನಿವಾಸ್ ರವರು ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಕಾಂಗ್ರೆಸ್ ಜೆಡಿಎಸ್ ಪಕ್ಷದ ಮುಖಂಡರು ಹಾಗೂ ಪುರಸಭೆಯ ಎಲ್ಲ ಸದಸ್ಯರು ಉಪಸ್ಥಿತರಿದ್ದರು.
ಹಾಕಿದ್ದಾರೆ. ಅದಾದ ನಂತರ ಉಚ್ಚ ನ್ಯಾಯಾಲಯದಲ್ಲಿ ಇದು ಪಿಟಿಷನ್ ತಿರಸ್ಕೃತಗೊಳಿಸಿ ನಂತರ ಏನು ಅಧ್ಯಕ್ಷರ ಸ್ಥಾನಕ್ಕೆ ಆ, ಪರಿಶಿಷ್ಟ ಪಂಗಡದ ಮಹಿಳೆ ಮತ್ತು ಸಾ ಉಪಾಧ್ಯಕ್ಷರ ಸ್ಥಾನಕ್ಕೆ ಸಾಮಾನ್ಯ ಕ್ಯಾಟಗರಿಯ ಒಂದು ನಿಗದಿ ಮಾಡಲಾಗಿತ್ತು. ಅದೇ ರೀತಿ ಈ ಈ ದಿನ ಆ, ಸರ್ಕಾರದ ಒಂದು ಆದೇಶದಂತೆ ಹಾಗೂ ಮಾನ್ಯ ಜಿಲ್ಲಾಧಿಕಾರಿಗಳ ಆದೇಶದಂತೆ ಆ, ತಹಶೀಲ್ದಾರ್ ಎಚ್ ಡಿ ಕೋಟೆ ಅವರನ್ನ ಚುನಾವಣಾಧಿಕಾರಿಯಾಗಿ ಈ ದಿನ ನಮಗೆ ಆದೇಶ ಮಾಡಲಾಗಿತ್ತು. ಅದೇ ರೀತಿ ನಾವಿವತ್ತು ಚುನಾವಣೆ ನಡೆಸಿದ್ವಿ. ಆ ಚುನಾವಣೆಯಲ್ಲಿ ಅಧ್ಯಕ್ಷರ ಸ್ಥಾನಕ್ಕೆ ಒಂದು ನಾಮಪತ್ರ ಸ್ವೀ- ಸ್ವೀಕೃತವಾಗಿತ್ತು. ಹಾಗಾಗಿ ಆ ಒಂದು ಅಧ್ಯಕ್ಷರ ಸ್ಥಾನವನ್ನ ನಾವು ಅವಿರೋ ಅವಿರೋಧವಾಗಿ ಆಯ್ಕೆ ಮಾಡಲಾಯಿತು. ಅದು ಶ್ರೀಮತಿ ಶಿವಮ್ಮ ಶಿವಮ್ಮ ಅವರನ್ನ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಲಾಯಿತು. ನಂತರ ಉಪಾಧ್ಯಕ್ಷರ ಸ್ಥಾನಕ್ಕೆ ಮೂರು ಆ, ನಾಮಪತ್ರಗಳು ಸ್ವೀಕಾರವಾಗಿತ್ತು. ಅದರಲ್ಲಿ ಒಬ್ಬ ಒಬ್ಬರು ಸದಸ್ಯರು ಒಂದು ನಾಮಪತ್ರವನ್ನ ವಾಪಸ್ಸು ಸಮಯದೊಳಗೆ ಆ, ತಗೊಂಡಿರ್ತಾರೆ
ಯಾರು ಹಾಕಿದ್ರು?
ತಗೊಂಡಿರ್ತಾರೆ. ಹಾಗಾಗಿ ಉಳಿದಂತ ಎರಡು ಆ, ನಾಮಪತ್ರಗಳು ಇದರಲ್ಲಿ ಕಣದಲ್ಲಿ ಇದ್ವು ಇದ್ದವು. ಹಾಗಾಗಿ ಆ ಒಂದು ಕಣದಲ್ಲಿ ಕಣದಲ್ಲಿ ಇದ್ದರಿಂದ ಎಲ್ಲಾ ಸದಸ್ಯರುಗಳಿಗೆ ಕೈ ಎತ್ತುವ ಕೈ ಎತ್ತುವ ಮೂಲಕ ಮತಗಳನ್ನ ಸ್ವೀಕಾರ ಮಾಡಿ ಅದರಲ್ಲಿ ಆಸಿಫ್ ಅವರನ್ನ ನಾವು ಉಪಾಧ್ಯಕ್ಷರನ್ನಾಗಿ
ಅವ್ರಿಗೆ ಎಷ್ಟು ಸರ್ ಕೈ ಎತ್ತಿದ್ದು? ಇವ್ರಿಗೆ ಎಷ್ಟು ಬಂತು?
ಆ, ಇವರಿಗೆ ಹದಿಮೂರು ಮತಗಳು ಬಂದಿರ್ತವೆ. ಮತ್ತೊಬ್ಬ ವ್ಯಕ್ತಿಗೆ ಹತ್ತು ಆ, ಅಂಕಗಳು ಹತ್ತು ಮ- ಮ- ಮತಗಳು ಬಂದಿರ್ತವೆ.
ಹರೀಶ್.
ಹಾಗಾಗಿ ನಾವು ಉಪಾಧ್ಯಕ್ಷರ ಸ್ಥಾನಕ್ಕೆ ಆಸಿಫ್ ರವರನ್ನ ಈ ಸಂದರ್ಭದಲ್ಲಿ ಆಯ್ಕೆ ಮಾಡಿದ್ದು. ಮತ್ತು ನಾನು ಆ, ಗೌರವಾನ್ವಿತ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸದಸ್ಯರುಗಳಲ್ಲಿ ಚರ್ಚಿಸಿದಾಗ ಎಲ್ಲರೂ ಸಹ ನಮ್ಮ ಎಚ್ ಡಿ ಕೋಟೆ ತಾಲೂಕಿನ ಅಭಿವೃದ್ಧಿಯ ಕಡೆ ನಿಜವಾಗ್ಲೂ ಸಹ ಅವರೆಲ್ಲ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು ಕಂಡು ಬರ್ತಾ ಇದೆ. ನಾನು ಮತ್ತೊಮ್ಮೆ ಅವ್ರಿಗೆಲ್ಲರೂ ಸಹ ಅಭಿನಂದನೆ ಸಲ್ಲಿಸ್ತಾ ಈ ಒಂದು ಎಚ್.